ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತು ಮಂಗಳವಾರ ಕೆರೂರ ಕುರಿ ಸಂತೆಗೆ ಬಂದೇನಿ ರೀ. ನನ್ನ ಕೈಲಾದಷ್ಟು ವೀಡಿಯೋನ ನಿಮ್ಗೆ ಇವತ್ತು ನಾನು ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಮರಿ ರೇಟ್ ಎಲ್ಲ ಹೆಂಗೆ ನಡೆಯತ್ತವು, ಏನೇನು ನಡೆಯತ್ತಂತ ಅಂತೇಳಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ವಿಡಿಯೋಗೊಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಒಂದು ಬಾದಾಮಿ ತಾಲೂಕೊಳಗೆ ಒಳ್ಳೆ ದೊಡ್ಡ ಸಂತೆ ಇದು, ಕೆರೂರು ಸಂತೆ ಇದು, ಕುರಿ ಸಂತೆ ಪ್ರತಿ ಮಂಗಳವಾರ ನಡೀತೈತಿ ಇದು. ಬರ್ರಿ, ಒಳಗೋಗಿ ವಿಡಿಯೋ ಮಾಡ್ತೀನಿ ಬರ್ರಿ. ದೋಸ್ತರ ನೋಡ್ರಿ, ಎಲ್ಲ ನೆಕ್ಸ್ಟ್ ಇಯರ್ ಬಕ್ರೀದಿ ಬರುವಂಥ ಮರಿ ನೋಡ್ರಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಇಲ್ಲೇನು ವೈಟ್ ಮರಿ ಐತೆ, ಉದ್ದ ಬಿಸಿ ಐತೆ ನೋಡ್ರಿ. ಇದೆಲ್ಲ ವ್ಯಾಪಾರ ನಡೆಯಕತ್ತತ್ರಿ. ಇವ್ರು ರಿಟರ್ನ್ ರೀಸೇಲ್ ಮಾಡೋರು ಇವ್ರು. ದೋಸ್ತರ, ಇಲ್ಲೇನದ ನೋಡ್ರಿ, ಒಟ್ಟು ಕಟಿಂಗ್ ಮಾಲ್ ನೋಡ್ರಿ. ಇವು ಹೆಣ್ಣು ಗಂಡು ಎಲ್ಲ ಮಿಕ್ಸ್. ಈ ಕಡೆ ಚಲೋ ಅದಾವ ಮರಿ. ಇವನ್ನೆಲ್ಲ ಸಾಕಾಣಿಕೆ ಮಾಡೋರು ಹಾಕ್ತಾರೆ. ಲಾಸ್ಟ್ನೇ ಸಾಕಾಣಿಕೆ ಮಾಡೋರು ಹಾಕ್ಲಿಕ್ಕಪ್ಪ ಅಂದ್ರೆ ಗಾಡಿಗೆ ಹಾಕಿ ಕಳಿಸ್ತಾರೆ ನೋಡ್ರಿ ಕಟಿಂಗ್ ಮಾಲ್. ಏನು ಹೇಳಿ ಸೌಕರ್ಯ ಇವಕ್ಕೆ ರೇಟ?
ಇವು ಹದಿಮೂರುವರೆ.
ಹದಿಮೂರುವರೆ ಸಾವಿರ. ದೋಸ್ತರ, ವ್ಯಾಪಾರ ಇದಕ್ಕೆ ಹದಿಮೂರುವರೆ ಸಾವಿರ ಹೇಳತ್ತಾರ ನೋಡ್ರಿ. ಗಂಡ ಹೊಸು ಇವ, ಹೊಸು ಗಂಡ
ಎರಡು ಕೂಡಿ ಅದಾವ.
ಏ ಏನು ಶನಿವಾರ ಅದಾವ,
ಹೆಣ್ಮರ್ ಅದಾವ.
ಶನಿವಾರ ಭಾಳ ಇಲ್ಲ, ಟಗರು ಮರಿ ಭಾಳ ಇಲ್ಲ.
ಹಾಂ ರೀ.
ಕ್ಯಾಮ್ರಾಮ್ಯಾನ್ ಅದ ನೋಡ್ರಿ, ಮಾತಾಡ್ರಿ.
ಇವಕ್ಕೇನು ಹೇಳಿದ್ರಿ ರೇಟ್ ರೀ?
ಹನುಮಂತನವ್ರು ನಮ್ಮ ಸ್ಪೀಕರ್ ಇವ್ರು.
ಇವಕ್ಕೇನು ಹೇಳಿರಿ?
ಇವು ಎಂಟೂವರೆ.
ಎಂಟೂವರೆ ಸಾವಿರ. ಹೋತ್ಮರಿ ಗಂಡ್ಮರಿ ಎಲ್ಲ ಸೇರಿ. ಇದೆಷ್ಟು ಕೆ ಜಿ ಮಟನ್ ಬೀಳ್ಬೋದು?
ಇದು ಒಂದು ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿ ಬರುತ್ತೆ.
ಹನ್ನೆರಡು ಹದಿಮೂರು ಕೆ ಜಿ ಬರ್ತೈತಿ ಇದು.
ಒಟ್ಟು ಸಣ್ಣ ಮರಿ ಐತಿ ಒಳಗೆ.
ಹಾಂ, ಇದು ಇದು ಹೆಂಗೆ ಬರ್ತಾರೆ?
ಇದು ಒಂದು ಹತ್ತು ಕೆ ಜಿ ಬರುತ್ತೆ ರೀ.
ಹತ್ತು. ದೋಸ್ತರ ನೋಡ್ರಿ, ಒಂದು ಎರಡಲ್ಲಿ ಮರಿ ಐತೆ ನೋಡ್ರಿ. ರೀಸೆಂಟ್ ಎರಡಲ್ಲಿ ಆಗೈತೆ ನೋಡ್ರಿ ಮರಿದ. ಏನು ಹೇಳಿನ ರೇಟ್ ಇದಕ್ಕೆ?
ಇದಕ್ಕೆ ಮೂವತ್ತೈದೇನ.
ಮೂವತ್ತೈದು ಸಾವಿರ. ದೋಸ್ತರ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿ. ಸೈಜ್ ಚಲೋ ಸೈಜ್ ಐತೆ. ಏನು ಹೇಳೇನ ಈ ಮರಿಗೆ?
ಇದಕ್ಕೆ ಎಪ್ಪತ್ತು ಸಾವಿರ ಹೇಳಿ.
ಎಷ್ಟಲ್ಲ ಐತನ?
ನಾಲ್ಕಲ್ಲಿ ಐತಿ.
ನಾಲ್ಕಲ್ಲ ಐತನ.
ದೋಸ್ತರ ನಾಲ್ಕಲ್ ಮರಿ ನೋಡ್ರಿ ಅದು ಎಪ್ಪತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ಅಣ್ಣಾರ. ಯಾವ್ದನ ಮರಿ? ಉಗುಲಾಟನ್ರಿ. ಹಾಂ ಹಾಂ ದೋಸ್ತರ ಇಲ್ಲೊಂದು ಮರಿ ಐತಿ ನೋಡ್ರಿ. ಎಷ್ಟೆಲ್ಲ ಐತೆ ಅನ್ನೋದು ಮರಿ?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ. ಏನು ಹೇಳತ್ತೀರಿ ವ್ಯಾಪಾರ?
ಈಗ ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ದೋಸ್ತರ ನೋಡ್ರಿ ನಲವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿ ಇದು. ಬಿಳ್ಕಾಲ್ ಮರಿ ನೋಡ್ರಿ ಅದು. ಕನ್ನದಾಗೈತೆನ?
ಹಾಂ ರೀ.
ಕಣಕ್ ಹಾಕಿರಿ?
ಇಲ್ಲ, ಕಣಕ್ಕೆ ಹಾಕಿಲ್ಲ.
ಪಟ ಹಾಕಿಲ್ಲ.
ಎಲ್ಲಿ ಕಣಕ್?
ಹಾಂ ಹಾಂ ಯಾವ್ದನ ಮರಿ?
ಗುಲ್ ಹೋಟೆಲ್.
ಉಗುಲಾಟ. ಹಾಂ ಹಾಂ ನಿಮ್ಮ ಹೆಸರು ರೀ?
ಸುಭಾಷ್.
ಸುಭಾಷ್. ಎಷ್ಟೆಲ್ಲ ಐತಪ್ಪಿ ಮರಿ ಅದ? ನಾಲ್ಕಲ್ಲ ಐತನ? ದೋಸ್ತರು ನೋಡ್ರಿ ನಾಲ್ಕಲ್ಲ ಮರಿ ನೋಡ್ರಿ ಅದು ಬಿಳ್ಕಾಲ ಐತಿ, ಹಂಚಿಗೆ ಐತಿ ಮರಿ ಚಲೋ, ಸೈ ಚಲೋ ಐತಿ ನೋಡ್ರಿ, ಸೈ ಚಲೋ ಐತಿ, ಬಟ್ ಮೇಯ್ಬೇಕ್ರಿ ಸ್ವಲ್ಪ. ಯಾವ್ದಪ್ಪೆ? ಉಗುಲಾಟ. ನಾಲ್ಕಲ್ಲ. ಇದಕ್ಕೇನು ಹೇಳೇನ ರೇಟ್?
ಇದಕ್ಕೆ ನಲ್ವತ್ತೈದು
ನಲ್ವತ್ತೈದು ಸಾವಿರ ರೀ. ಯಾವ್ದನ್ ಮರಿ ಇದು?
ಇದು ತಿಮ್ಮಾಪುರ.
ತಿಮ್ಮಾಪುರದ. ಎಷ್ಟೆಲ್ಲ ಐತನ?
ಎಂಟಲ್ಲಿ ಐತಿ.
ಎಂಟಲ್ಲ. ದೋಸ್ತರ ನೋಡ್ರಿ ಎಂಟಲ್ ಮರಿ ನೋಡ್ರಿ ಎಷ್ಟು ಶೋಕ್ ಐತಿ ನೋಡ್ರಿ ಅದು. ಜೂಲ ಗೀಲ ಕೋಡ ಗಡ್ಡಿ ಭಾಳ ಚಲೋ ಐತಿ ನೋಡ್ರಿ ಅದು. ತಿಮ್ಮಾಪುರದ ಅಂತ್ರಿ. ತಿಮ್ಮಾಪುರದಲ್ಲ? ಜೂನಿಯರ್ ಕಾಳು ಯಾರು ನಿಮ್ಮ ನೀವಂದಾನ? ಎಲ್ಲಪ್ಪ ನಂದಾಗಿರ್ಬೇಕದು. ದೋಸ್ತರ ನೋಡ್ರಿ ನಾಲ್ಕು ಮರಿ ಅದ ನೋಡ್ರಿ, ಫುಲ್ ಓಪನ್ ಮರಿ. ಇದು ಬರ್ತದನ? ಇನ್ನೊಂದು ಮರಿ ಅದ ಇದೇನೇನ? ಇನ್ನೊಂದು ಮರಿ ಅದ
ಅದು ಐತ್ರಿ ಈಗ ಇಲ್ಲಿ ಇದು ಇದು ಹ್ಞೂ ಸರ್.
ಇದೊಂದು. ಹಾಂ ಏನು ವ್ಯಾಪಾರ ಏನು ಹೇಳತ್ರಿ ಇವಕ್ಕೆ?
ಇದಕ್ಕೆ ಎಪ್ಪತ್ತೇಳು ರೀ, ಇದಕ್ಕೆ ಅರವತ್ತು, ಅದಕ್ಕೆ ನಾ ಮೂವತ್ತೈದು ಹೇಳಿ.
ಹಾಂ ಹಾಂ ಹಚ್ಕಲ್ ಮೂವತ್ತೈದು.
ಹ್ಞೂ.
ಹಾಂ
ಮಗಳು ಬರ್ತಲೆ ಬರ ಇದು ಮರಿ ನಂದ ಇದೆ.
ಬಡಗಿರ್ತ ನಿಂದ
ಮಾಡ ನಮ್ದು ಆ ಒಟ್ಟು ಬೆಳಿಬೇಕು ಹುಡುಗರ.
ಇದಾರ್ದ ದೋಸ್ತರ ನೋಡ್ರಿ, ಇದು ಓಪನ್ ಮರಿ ನೋಡ್ರಿ, ಒಳ್ಳೆ ಸೈಜ್ ಐತಿ, ತೂಕ ಭಾಳ ಚೆನ್ನಾಗೈತೆ. ಯಾರ್ದೇನು ಮರಿದು? ಹ್ಞೂ ಅಣ್ಣ, ಹಳ್ಳಿ ಮಗ ಅಂತ ಐತಲ್ಲ, ಹಳ್ಳಿ ಮಗ. ಏನು ಹೇಳಿ ಸೌಕರ್ಯದಕ್ಕ? ಮೂವತ್ತು ಸಾವಿರ ಹೇಳಿರೇನ?
ಅಣ್ಣ ಇದು ಕೊಡೋದೈತಿ ನಂಬರ್
ಎಷ್ಟು ಹೇಳ್ರಿ ಅದ? ಎರಡಲ್ಲ ದೋಸ್ತರ ನೋಡ್ರಿ, ಎರಡಲ್ ಮರಿ ನೋಡ್ರಿ, ಮೂವತ್ತು ಸಾವಿರ ರೂಪಾಯಿ ಹೇಳ್ತಾರೆ ವ್ಯಾಪಾರ.
ನಂಬರ್ ಹೇಳ
ಯಾವ್ದನ ಮರಿ?
ಗುಬ್ಬರ್ ಕಪ್ರಿ
ಹೆಂಗ್ ಹೆಂಕಂಚಿ ಕನಕದ ಹಾಕಿರಿ?
ಎಂಕಂಚ ಹೇಳಿ. ಕಣಕ್ ಹಾಕ್ಯಾರ.
ಹಾಕಿರಿ.
ಅಲ್ಲಲ್ಲ ಎರಡು ಕಣ ಆಗ್ಯಾವ. ಅಲ್ಲ ಎಷ್ಟು ನಂಬರ್? ಎರಡ್ ಆಗ್ಯಾವ. ಎರಡ್ ಆಗ್ಯಾವ್ರಿ.
ಹಾಲಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ ದೋಸ್ತರ ಈ ಮರಿ.
ನರ್ನೂರ ಮೊನ್ನೆ ಆಡಲಾಗ ಫೈನಲ್ ತಗ ಆಡ್ಸಿವ್ರಿ. ಶಿಮ್ಲಾ ಸಿಂಗ್
ಚಪ್ಪೆ ಅಂಡ.
ಬಲರಾಮ್ ಅವ್ನ ಮುಖ ನೋಡ್ಕೊ.
ಏನ್
ಏ ಏನು ಹೇಳಿ ಸೌಕರ್ಯದಕ್ಕೆ ಮರಿ ರೇಟ? ಓರಿ ದೋಸ್ತರ ನೋಡ್ರಿ, ಮೂವತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಮಲಾಕ್ರದಾಗ. ಎಷ್ಟಲ್ಲ ಐತ್ರಿ ಅದು? ನಾಲ್ಕಲ್ಲ ಐತೆನಾ? ನಾಲ್ಕಲ್ ಮರಿ ನೋಡ್ರಿ, ಶೋಕಿ ಐತ್ರಿ, ಆದ್ರೆ ಹಲ್ಲ ದೌಡ್ ಹೋದತ್ ನೋಡ್ರಿ ಮರಿ ಇದು. ಯಾವ್ದನ ಮರಿ? ಅಮ್ಮಿನಗಡದ ಹತ್ರನ್ರಿ? ನಿಮ್ದನ್ರಿ? ನಿಮ್ದನ್ವಾ? ಮಣ್ಣಿದ ಒಂದು ಸಾವಿರ ರೂಪಾಯಿ ಕೊಡ್ಬೇಕು ಏನ ನಿಂಗ? ತೋ ಒಂದು ತೋ ಒಂದು ಸಾವಿರ. ದೋಸ್ತರ ನೋಡ್ರಿ, ಓಪನ್ ಮರಿ ಭಾಳ ಚಲೋ ಐತಿ ನೋಡ್ರಿ, ಶೋಕ್ ಭಾಳ ಚಂದ ಐತ್ರಿ ಇವತ್ತು. ಯಾರ್ದು ಮರಿ? ಮರಿ ಯಾರ್ದದ? ಹಾಂ ಸರ್ ಬಂದಿಲ್ಲ ದೋಸ್ತರ. ಒಂದ್ ಎರಡಲ್ಲಿ ಮರಿ ಜಸ್ಟ್ ಮುಗೀತು ನೋಡ್ರಿ. ಯಾವ್ರಣ್ಣ ನಿಮ್ದ? ಹೆಬ್ಬಳ್ಳಿಯಾರಿಗೆ ಮುಗೀತು ನೋಡ್ರಿ ಮರಿ. ಇಲ್ಲ ತಗೋಸ ಬಡಿತೈತಿ, ಬಡಿಯಂಗಿಲ್ಲಲ್ಲ? ಓ ತಗೊಂಡ್ರೆ ಏನದ? ಹಾಂ ಹಾಂ, ಯಾವ್ರಿಗೆ ಆತನ?
ಇದು ಬದ್ನೂರಿಗೆ ಆತನ.
ಬದ್ನೂರಿಗೆ ಆತನ್ರಿ ದೋಸ್ತರ ನೋಡ್ರಿ, ಜಸ್ಟ್ ಒಂದು ಮರಿ ತೊಗೊಂಡಾರ ನೋಡ್ರಿ ಬದ್ನೂರಿಗೆ ಅಂತ. ನಿಮ್ಮ ಹೆಸ್ರೇನಣ್ಣ? ರವಿ. ರವಿ ಏನಾರು ತೊಗೊಂಡಾರ ನೋಡ್ರಿ ಮರಿ. ಎಷ್ಟಲ್ಲ ಓಪನ್ ರೀ? ಕಟ್ಟದ್ರಿ ಕುರಿಯಂದನ ಇದು? ಆಡ್ಸುದನ? ಹಾಂ ದೋಸ್ತರ ನೋಡ್ರಿ, ಗಡ್ಡೆ ನೋಡ್ರಿ, ಗಡ್ಡೆ ಭಾಳ ಚಲೋ ಐತಿ ನೋಡ್ರಿ. ಎಷ್ಟು ಆತನ ರೇಟ?
ಇದು ನಲ್ವತ್ತೈದು ಆತನ.
ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರಕ್ಕೆ ಆತನ ದೋಸ್ತರ ನೋಡ್ರಿ, ನಲ್ವತ್ತೈದು ಸಾವಿರಕ್ಕೆ ಆಯ್ತದ ನೋಡ್ರಿ ಮರಿ ಇದು.
ನಲ್ವತ್ತೈದು.
ದೋಸ್ತರ ಇಲ್ಲೊಂದು ಎಳಗ ಮರಿ ಐತಿ ನೋಡ್ರಿ ಇಲ್ಲಿ.
ದೋಸ್ತರ ಈ ಮರಿ ನೋಡ್ರಿ ಎಷ್ಟು ಸೈಜ್ ಐತೆ ನೋಡ್ರಿ ಮರಿದ. ಯಾವ್ದನ? ಯಾರನ?
ಸುನಗಣ
ಸುನಗ. ಏನು ಹೇಳಿರಿ ವ್ಯಾಪಾರ?
ಐವತ್ತೈದು ಸಾವಿರ ಅಣ್ಣ.
ಐವತ್ತೈದು ಸಾವಿರ ಹೇಳಿ. ಎಷ್ಟಲ್ಲ ಐತಿ?
ಆರಲ್ಲ ಅಣ್ಣ.
ಆರಲ್ಲ. ದೋಸ್ತರ ನೋಡ್ರಿ ಆರಲ್ ಮರಿ ಐತಿ ಅಂತ ಸೈಜ್ ಮಾತ್ರ ಭಾಳ ಚಲೋ ಐತಿ ನೋಡ್ರಿ. ಇನ್ನ ಹೆವಿ ತೂಕ ಆಗತ್ರಿ ಮೇಸಿದ್ರ. ದೋಸ್ತರ ನೋಡ್ರಿ ಒಂದು ಹಾಲಲ್ಲಿ ಮರಿ ಐತ್ರಿ, ಮೂವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಸಾವುಕಾರ ಮರಿಗೆ. ಯಾವ್ದನ? ನರ್ನೂರ್. ದೋಸ್ತರ ನರ್ನೂರ್ ಮರಿ ನೋಡ್ರಿ ಅದ. ನಿಮ್ಮ ಹೆಸ್ರೇನ್ರಿ? ಮಣಿಕಂಠ. ಏ ಮನ್ಯಾಗ ಸಾಕಿದ್ದೇನ? ದೋಸ್ತರ ಇಲ್ಲೊಂದು ಮರಿ ಐತಿ ನೋಡ್ರಿ. ಎಷ್ಟು ಸಾಕೋರಿ ಮರಿ? ನಾಲ್ಕಲ್ಲ ಐತೆನಾ? ಅಲ್ಲಿ ಬೇಡ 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 ಬೇಡ. ದೋಸ್ತರ ಇಲ್ಲಿ ನಾಲ್ಕಲ್ಲಿ ಮರಿ ಐತಿ ನೋಡ್ರಿ. ಇದು ಗಡ್ಡ್ಯಾಗ ಭಾಳ ಚಲೋ ಐತಿ ನೋಡ್ರಿ. ಇದು ನೋಡಕ್ ಭಾಳ ಚಲೋ ಐತಿ. ಹಾಂ ಇಲ್ಲ ರೀ, ಅಲ್ಲಿ ಬೇಡ ಅಲ್ಲಿ ಬೇಡ, ಬರ್ತಾರಲ್ರಿ ಅನ್ನಾರ. ಯಾವ್ದನ್ ಮರಿ? ಸುಳಿಕೇರಿ ಇದು. ಹಾಂ ಹಾಂ ದೋಸ್ತರ ಇಲ್ಲೊಂದು ಹಾಲಲ್ಲಿ ಮರಿ ಐತಿ ನೋಡ್ರಿ.
ಅಲ್ಲಣ್ಣ.
ದೋಸ್ತರ ಹಾಲಲ್ಲಿ ಮರಿ ಐತ್ರಿ. ಹುಬ್ಳಿ ಮರಿ ಏನ್ರಿ ಇದು?
ಹಾಂ,
ಏನು ಹೇಳತ್ರಿ ವ್ಯಾಪಾರ?
ಮೂವತ್ತೈದಣ್ಣ.
ಮೂವತ್ತೈದು ಸಾವಿರ ಹೇಳಿರೇನ? ಹಾಂ ಹಾಂ ದೋಸ್ತರ ಮೂವತ್ತೈದು ಸಾವಿರ ಹೇಳ್ಯಾರ ನೋಡ್ರಿ ಈ ಮರಿ, ಹಾಲಲ್ಲಿ ಮರಿ. ಎಷ್ಟೊಂದು ಮನೆ ಸಂದಾಗಿತ್ತು ತೊಗೊಂಬ ಸಾಕಿರನ?
ಸಾಂದಕಲ್ಲಣ್ಣ, ಒಂದು ಆರು ಸಾವಿರ ಕುಡಿತೀವಣ್ಣ.
ಎಷ್ಟು ಕೊಟ್ಟಿರಿ ಅವಾಗ? ಹಾಂ ಈ ಕನಕದ ಹಾಕಿರಿ ಆಟ ಆಡ್ತಾ?
ಇಲ್ಲ ಹಾಕಿಲ್ಲ, ಅಲ್ಲಿ ಹಾಕಿಲ್ಲ. ಆಟ ಆಡ್ತಾನ, ಯಾಕೆ ಕಣಕ್ ಹಾಕಿಲ್ಲ.
ಹಾಂ ಹಾಂ ಇವತ್ತು ಹೆಂಗೆ ಬಜಾರ್ ಹೆಂಗೈತೆ?
ಆಯ್ತಣ್ಣ, ಬಜಾರ್ ಬಜಾರ್ ಇದ್ದಾಗ
<laughs> ಅಡ್ಡಾಡ್ಸ ಹಗ್ಗ ಬಿಟ್ಟ ಹಗ್ಗಲ್ಲಿ ಅಡ್ಡಾಡ್ಸ.
ಹಾಕಿಲ್ಲ ಅಣ್ಣ, ಕೈ ಬಿಡ ನೋವು ಮಾಡಿದ್ರ ಹಾಕಣ.
ಬರ್ತಾ ಬರ್ತಾ ಬರ್ತಾ. ಹಾಂ ಹಾಕ್ನಾರ. ಏನು ಹೇಳಿದ ರೇಟ್ ಅದಕ್ಕೆ?
ಅಣ್ಣ ಇದಕ್ಕೆ ಇಪ್ಪತ್ತೈದಣ್ಣ.
ಏನು ಹೇಳಿ ರೇಟ? ಇಪ್ಪತ್ತೈದು ಸಾವಿರ. ಎಷ್ಟಲ್ಲ ಹಾಲಲ್ಲನ?
ಹಾಂ ಹಾಲಲ್ಲ.
ಕುಂತು ಬಿಟ್ಟಲ್ಲ
ಏನು ಮಾಡ್ದಣ್ಣ?
ಯಾಕೆ ನಿಂದಿರ್ಬೇಕ ಮಾರೋ ಮುಂದೆ?
ಏ ಬಿಸಿಲತ್ತೈತಿ ಬಿಡಣ.
ದೋಸ್ತರು ನೋಡ್ರಿ ಹಾಲಲ್ಲ ಮರಿ ರೀ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾನ.
ಅಣ್ಣ
ಎಷ್ಟು ಹೇಳಿದ್ರಿ ರೇಟ ವ್ಯಾಪಾರ?
ಇಪ್ಪತ್ತೈದಣ್ಣ.
ಇಪ್ಪತ್ತೈದು ಸಾವಿರ. ದೋಸ್ತರ ಇಪ್ಪತ್ತೈದು ಸಾವಿರ ಹೇಳತ್ತ ನೋಡ್ರಿ. ಎಷ್ಟಲ್ಲ ಐತನ ಇದು? ನಾಲ್ಕಲ್ಲ ಐತನ? ಏನಿಲ್ಲ ರೇಟ? ದೋಸ್ತರ ನೋಡ್ರಿ ಎಳಗ ಮರಿ ನೋಡ್ರಿ, ಮೂವತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ನಾಲ್ಕಲ್ಲಿ ಮರಿ ಐತಿ. ಯಾವ್ದನ ಮರಿ? ಸುಳಿಬಾವಿ. ಸುಳಿಬಾವಿ ಮರಿ ನೋಡ್ರಿ.
ದೋಸ್ತರ ಇಲ್ಲೊಂದು ಮರಿ ಐತೆ ನೋಡ್ರಿ. ಎಷ್ಟೆಲ್ಲ ಐತಾನೆ ಇದು? ಹಾಲಲ್ಲಿ ಐತೇನ? ಹಾಂ ಹಾಂ. ಏನು ವ್ಯಾಪಾರ ಏನು ಹೇಳತ್ತೀರಣ್ಣ?
ಇದು ಮೂವತ್ತೈದು ಏನು
ಮೂವತ್ತೈದು ಸಾವಿರ. ದೋಸ್ತರ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅಣ್ಣವ್ರು. ಯಾವ್ದಣ್ಣ? ಕುಳಗೇರಿ. ಕುಳಗೇರಿ ಮರಿ ನೋಡ್ರಿ ದೋಸ್ತರ. ಇಲ್ಲಿ ಒಂದು ಎಳಗ ಮರಿ ಐತೆ ನೋಡ್ರಿ. ಏನು ಹೇಳ ಸಾಕರ ರೇಟ್ ಅದಕ್ಕೆ? ತೊಗೊಂದ್ರೇನ? ಯಾವ್ರಿಗೆ ಆತ? ಮಮ್ಮಟಿಗೇರಿ. ದೋಸ್ತರ ಮರಿ ವ್ಯಾಪಾರ ತೊಗೊಂಡಾರಂತ ನೋಡ್ರಿ. ಅದು ಇಟ್ಟಲ್ಲ ಮರಿ ಏನದ? ಕುರಿಯಾಗ ಕುರಿಯಾಗ ಬಿಡಕನ ದೋಸ್ತರ. ಕುರಿಯಾಗ ಮರಿಗೆ ಕ್ರಾಸಿಂಗ್ ಮಾಡಕ್ಕೆ ನೋಡ್ರಿ ಮರಿ ಅದು. ಈ ಥರ ಉದ್ದ ಮರಿ ಇತ್ತಪ್ಪ ಅಂದ್ರೆ ಮರಿಗಳು ಭಾಳ ಚೆನ್ನಾಗಿ ಹುಡ್ತಾವ ನೋಡ್ರಿ ಮರಿ. ಕೊಟ್ಟೆನ ಮರಿ? ಹಾಂ, ಓಪನ್ ಮರಿ ಅಲ್ಲ? ಹಾಂ, ಓಪನ್. ದೋಸ್ತರ ನೋಡ್ರಿ, ಓಪನ್ ಮರಿ ಜಸ್ಟ್ ಕೊಟ್ರು. ದಾವಣಗೆರೆ, ದಾವಣಗೆರೆ, ಹಾವೇರಿ.
ಹಾವೇರಿ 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 ಕೊಟ್ರಿ.
ಹಾಂ ದೋಸ್ತರ, ಹಾವೇರಿ ಕೊಟ್ಟಾರ ನೋಡ್ರಿ. ವ್ಯಾಪಾರ ಆಗೈತಿದ. ಇದು ಪ್ರೈಸ್ ರಿವೀಲ್ ಮಾಡಂಗಿಲ್ಲ ರೀ ದೋಸ್ತರ. ಯಾಕಪ್ಪ ಅಂದ್ರೆ ಅವರು ಮುಂದೆ ತೊಗೊಂಡೋಗಿ ಮಾರೋರು, ಆಗ್ಬಾರ್ದು ಸಮಸ್ಯೆ ಆಗ್ಬಾರ್ದು ಅಂತೇಳಿ ಪ್ರೈಸ್ ಹೇಳಂಗಿಲ್ಲ. ಇದು ಇಲ್ಲೊಂದು ಮರಿ ಐತೆ ನೋಡ್ರಿ ದೋಸ್ತರ. ಎಳಗ ಮರಿ ನೋಡ್ರಿ, ಒಳ್ಳೆ ಸೈಜ್ ದೋಸ್ತರ. ನೋಡ್ರಿ ಅನ್ನೋರು ಮರಿಗೆ ತೋರ್ಸಾಕ ಮರಿಗೆ ನೀರು ಕುಡ್ಸಾತಾರ ನೋಡ್ರಿ.
ಬಿಸಿಲು ಹೆಂಗೈತ್ರಿ?
ಬಿಸಿಲು ಭಾಳ ಐತೆ ಈಗ.
ಬಿಸಿಲು ಭಯಂಕರ ಬಿಸಿಲು.
ಏ ಕುರಿಯಾರೇನಾ ನೀವು?
ಹೌದ್ರಿ, ನಮ್ಮ ನೂರು ಅದಾವ್ರಿ.
ಎಷ್ಟು ಕುರಿ ಅದಾವ್ರಿ? ನೂರು ಅದಾವ. ಕುರಿಯಾಗ ಬಿಡಾಕನ್ರಿ ಅದ? ಓಪನ್ ಮರಿ
ಅದು ಆರಲ್ ರೀ,
ಆರಲ್ ಐತೆ ದೋಸ್ತರ ನೋಡ್ರಿ. ಆರಲ್ ಮರಿ ಅಂತ ನೋಡ್ರಿ. ರೇಟು ಮೂವತ್ತ್ನಾಲ್ಕು ಸಾವಿರ ನೀವು ತೊಗೊಂಡ್ರಿ ದೋಸ್ತರ ನೋಡ್ರಿ.
ಮೂವತ್ತ್ನಾಲ್ಕು ತೊಗೊಂಡಿರಿ.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಕಣ್ಣವ್ರು ತೊಗೊಂಡಾರ ಅಂತ ನೋಡ್ರಿ ದೋಸ್ತರ ನೋಡ್ರಿ. ಮೂವತ್ತ್ನಾಲ್ಕು ಸಾವಿರ ತೊಗೊಂಡಾರ ನೋಡ್ರಿ ಅನ್ನೋರು. ಯಾವ್ರಣ್ಣ?
ನಮ್ದು ಅನಂತಗಿರಿ ರೀ, ಅನಂತಗಿರಿ ಬದಾಮಿ ತಾಲೂಕು.
ಅನಂತಗೇರಿ, ಬದಾಮಿ ತಾಲೂಕು. ಹಾಂ ಹಾಂ ದೋಸ್ತರ ನೋಡ್ರಿ, ಈ ಥರ ಸೈಜ್ ಮರಿ ತಗೊಂಡ್ರ ಮುಂದೆ ಹುಟ್ಟು ಮರಿ ಅನಾಹುತ ಹುಡ್ತಾವ ದೋಸ್ತರ ನೋಡ್ರಿ. ಮತ್ತ ಮರಿ ಅದ ನೋಡ್ರಿ ಇಲ್ಲಿಗ. ಹೆಂಗದವ ನೀವ? ಎಳಗ ಮರಿ ನೋಡ್ರಿ, ಕುರ್ಬಾನಿಗೆ ಬರೋ ಮರಿ ನೋಡ್ರಿ ಇವ. ಹೆಂಗದವನ ರೇಟ್?
ರೇಟ್ ಇಪ್ಪತ್ತೊಂದರಾಗ.
ಇಪ್ಪತ್ತೊಂದು ಸಾವಿರ. ಹಾಂ, ಈ ಗೌಡ್ರು ನೋಡ್ರಿ, ಗಣ ಫೇಮಸ್ ಇವ್ರು.
ಉತ್ತರ ಕರ್ನಾಟಕದಾಗ ಉತ್ತರ ಉತ್ತರ ಕರ್ನಾಟಕ ಅಂದ್ರೆ ಒಂದು ಹೋಲ್ಸೇಲ್ ಹೇಳ.
ಅಮ್ಮಿನಗಡ ಎಳಗ ಅಂದ್ರೆ ಗೌಡ್ರು, ಗೌಡ್ರು ಅಂದ್ರೆ ಎಳಗ. ಏ ನೀ ಹೇಳ, ಉತ್ತರ ಕನ್ನಡ ಸ್ಪೆಷಲ್ ಯಾವುದು?
ಸ್ಪೆಷಲ್ ಕೆಳಗ
ಎಳಗ. ಎಷ್ಟು ಆರ್ಡ್ರ್ ಎಷ್ಟು ಅದಾವ್ರಿ ಈಗ ದೊಡ್ಡ ಮರಿ ಕುರ್ಬಾನಿಗೆ?
ಈಗ ಒಂದು ಐದ್ನೂರು ಐತಿ, ಇನ್ನು ಮುಂದೆ ಬರುತ್ತೆ.
ಐದುನೂರು ಆರ್ಡ್ರ್. ಇನ್ನ ಮುಂದೆ ಬರ್ತದೆ. ಹಾಂ
ಈಗ ಒಂದ್ನೂರ ಐವತ್ತು ಕೊಟ್ಟಿವಿ.
ಒಂದೂರ ಐದು ಹೋಗೈತ್ರಿ. ಇನ್ನೂ ಮುನ್ನೂರ ಐವತ್ತು ಕೊಡ್ಬೇಕು ಈಗ ನೀವು.
ಕೊಡಬೇಕೀಗ.
ಬುಕ್ ಮಾಡಿ ಬಂದ್ರಿ ಈಗೆಲ್ಲ.
ಬುಕ್ ಆಗಿದೆ.
ದೋಸ್ತರು ನೋಡ್ರಿ, ಅವರು ವರ್ಷ ಹೆವಿ ಮರಿ ಕಳಿಸ್ತಾರೆ ನೋಡ್ರಿ ನಮ್ಮ ಬಾಗಲಕೋಟೆಯಿಂದ ಉತ್ತರ ಕನ್ನಡದ ಫಸ್ಟ್.
ಉತ್ತರ ಕರ್ನಾಟಕದಾಗ ಫಸ್ಟ್ ಒನ್ ನಂಬರ್ ಗೌಡ್ರ.
ಒಂದು ವರ್ಷಕ್ಕೆ ಇಂಥ ಮರಿನ ಎಷ್ಟು ಕರಗಿಸ್ತೀರಿ ಅಂದ್ರೆ ಕೊಡ್ತೀರಿ ರೈತರಿಗೆ?
ಒಂದು ವರ್ಷಕ್ಕೆ ರೈತರಿಗೆ ಮ್ಯಾಕ್ಸಿಮಮ್ ಅಂದ್ರ ಒಂದು ಇಪ್ಪತ್ತು ಲಕ್ಷ ಮರಿ ಕಳಿಸ್ತೀವಿ.
ಇಪ್ಪತ್ತು ಲಕ್ಷ ರೊಕ್ಕದಲ್ರಿ, ಬರೀ ಮರಿನ?
ಮರಿನ ಶಂಬರ್ ಮರಿ ಬಜಾರ್ಕ.
ಒಂದು ಬಜಾರಿಗೆ ಒಂದು ನೂರು ಮರಿ, ಒಂದು ವಾರಕ್ಕೆ
ಒಂದು ವಾರಕ್ಕೆ ಅಂದ್ರೆ ಎರಡು ನೂರು ಮರಿ ಹೋಗುತ್ತೆ.
ಎರಡು ನೂರು ಮರಿ ಸೇಲ್ ಆಗ್ತತೆ. ಅಣ್ಣ ಏನು ಹೇಳಿ ನಾವು ರೇಟ್?
ಒಂಬತ್ತು ಸಾವಿರ ಆರುನೂರು ಐತಿ.
ಒಂಬತ್ತು ಸಾವಿರದ ಆರುನೂರು. ಎಷ್ಟು ಬಂದ್ರೆ ಕೊಡ್ತೀರಿ
ಲಾಸ್ಟ್ ಫೈನಲ್ ಎಂಟು ಸಾವಿರದ ಐನೂರು, ಎಂಟೂವರೆ ಸಾವಿರ.
ದೋಸ್ತರು? ನೋಡ್ರಿ, ಎಂಟೂವರೆ ಸಾವಿರ ರೂಪಾಯಿ ಫೈನಲ್ ಬಂದ್ರೆ ಕೊಡೋದಂತ ನೋಡ್ರಿ. ಲೈವ್ ವೇಟ್ ಬಂದು ಹದಿನೆಂಟು ಕೆ ಜಿ ಅದಾವ್ರಿ ಮರಿ, ಹೆಚ್ಚು ಕಡಿಮೆ ಹದಿನೆಂಟು ಸಾವಿರ, ಹದಿನೆಂಟು ಕೆ ಜಿ ಸಾರಿ. ದೋಸ್ತರು ನೋಡ್ರಿ, ಎಳಗ ಮರಿ ನೋಡ್ರಿ, ಒಳ್ಳೆ ಸೈಜ್ ಮರಿ. ಎಷ್ಟೆಲ್ಲ ಆಯ್ತಾನಿದ? ಆರಲ್ಲ, ಇಪ್ಪತ್ನಾಲ್ಕು ಸಾವಿರ. ಪಾಪ ಬಡಿಬೇಕ ನಾನು ನಾಳೆಗೆ ಬಂದು. ಏ ಏನು ಹೇಳಿ ವ್ಯಾಪಾರ? ಐವತ್ತೆರಡು ಸಾವಿರ ದೋಸ್ತರ, ಐವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತ ನೋಡ್ರಿ ಅಣ್ಣ.
ನನ್ನೊಂದು ಮಾರು ಮೂವತ್ತು ಸಾವಿರದ ಐತಿ ನೋಡ.